PF ಚಂದಾದಾರರು ತಮ್ಮ ಭವಿಷ್ಯ ನಿಧಿ ಹಣವನ್ನು ಒಂದು ಅಕೌಂಟಿನಿಂದ ಇನ್ನೊಂದು account ಗೆ ವರ್ಗಾವಣೆ ಮಾಡುವ ಪ್ರಕ್ರಿಯೆಯನ್ನು ಸರಳೀಕರಿಸಿ ಭವಿಷ್ಯ ನಿಧಿ ಕಚೇರಿ ಸುತ್ತೋಲೆ ಹೊರಡಿಸಿದೆ. ಇತ್ತೀಚಿನ ದಿನಗಳಲ್ಲಿ ಹಲವು ಮಹತ್ವದ ಬದಲಾವಣೆಗಳನ್ನು ಜಾರಿಗೆ ತರುತ್ತಿರುವ PF ಕಚೇರಿ ವಿದ್ ಡ್ರಾವಲ್ ಸೇರಿ ಹಲವು ವ್ಯವಸ್ಥೆಗಳನ್ನು ಆನ್ಲೈನ್ ಪದ್ಧತಿಯಡಿ ತಂದಿತ್ತು. ಈ ಹಿಂದೆ ಅರ್ಜಿ ತುಂಬಿ ಅದಕ್ಕೆ ತಾನು ಕೆಲಸ ಮಾಡುತ್ತಿದ್ದ ಹಳೆಯ ಸಂಸ್ಥೆಯ ಮಾನವ ಸಂಪನ್ಮೂಲ ಖಾತೆಯ ಅಧಿಕಾರಿಗಳಿಂದ ಸಹಿ ತೆಗೆದುಕೊಂಡು PF ಕಚೇರಿಯಲ್ಲಿ ಸಲ್ಲಿಸಬಹುದಿತ್ತು. ಈ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆಗೆ ನೌಕರ ಸೇರಿಕೊಂಡಾಗ ಮತ್ತು ಆತ ಅದನ್ನು ವಿತ್ಡ್ರಾವಲ್ ಮಾಡದೆ ಹೊಸ company ಯ account ಗೆ ವರ್ಗಾವಣೆ ಮಾಡಲು ಬಯಸಿದರೆ ಯುಎಎನ್ ಮೂಲಕ ಹೊಸ account ಗೆ ಹಿಂದಿನ PF ಹಣ ಜಮಾವಾಗುತ್ತೆ. ಮಿಸ್ ಕಾಲ್ ಕೊಟ್ಟು ತಮ್ಮ account ನಲ್ಲಿ PF ಹಣ ಎಷ್ಟಿದೆ ಎಂದು ತಿಳಿದುಕೊಳ್ಳುವ ಪದ್ಧತಿಯನ್ನು ಕಳೆದ ಸೆಪ್ಟೆಂಬರ್ ತಿಂಗಳಾಂತ್ಯದಲ್ಲಿ ಭವಿಷ್ಯ ನಿಧಿ ಕಚೇರಿ ಜಾರಿಗೆ ತಂದಿತ್ತು. ಜೊತೆಗೆ ಗ್ರಾಹಕರ ಅನುಕೂಲಕ್ಕಾಗಿ ಭವಿಷ್ಯ ನಿಧಿ ಮಂಡಳಿ ಹೊಸ ವೆಬ್ಸೈಟ್ ಕೂಡ ಆರಂಭಿಸಿತ್ತು. ಹೊಸ ಖಾತೆಗೆ PF ಹಣ ವರ್ಗಾಯಿಸುವ ಪ್ರಕ್ರಿಯೆ ಸರಳೀಕರಿಸುವುದಾಗಿ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಭವಿಷ್ಯ ನಿಧಿ ಕಚೇರಿ ಪ್ರಕಟಣೆ ಹೊರಡಿಸಿತ್ತು. ಅದು ಈಗ ನವೆಂಬರ್ ಹದಿನೈದರಿಂದಲೇ ಜಾರಿಗೆ ಬರುವಂತೆ ಕಾರ್ಯರೂಪಕ್ಕೆ ಬಂದಿದೆ. ಮಿಸ್ ಕಾಲ್ ಕೊಟ್ಟು ತಮ್ಮ account ನಲ್ಲಿ PF ಹಣ ಎಷ್ಟಿದೆ ಎಂದು ತಿಳಿದುಕೊಳ್ಳುವುದು ಹೇಗೆ, ಹೊಸ ಖಾತೆಗೆ PF ಹಣ ವರ್ಗಾಯಿಸುವುದು ಹೇಗೆ ಎಂಬುದು ಮುಂದಿದೆ ನೋಡಿ. ತಾವು ಕೆಲಸ ಮಾಡುತ್ತಿರುವ company ಪ್ರತಿ PF ಚಂದಾದಾರರಿಗೆ ಯುಎಎನ್ ನಂಬರ್ ಅನ್ನು ನೀಡುತ್ತೆ. ಅದನ್ನು ಚಂದಾದಾರರ ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ನಂಬರ್ ಅನ್ನು ತನ್ನ PF account ಗೆ ಲಿಂಕ್ ಮಾಡಿದರೆ ಮಾತ್ರ ಭವಿಷ್ಯ ನಿಧಿಗೆ ಸಂಬಂಧಪಟ್ಟ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಆಗಲು ಸಾಧ್ಯ. ಇಲ್ಲಾಂದ್ರೆ ಅದೇ ಹಳೆ ಕಾಲದ ಪದ್ಧತಿ, ಅರ್ಜಿ ತುಂಬು, ಕ್ಯೂನಲ್ಲಿ ನಿಂತ್ಕೋ ಆಗತ್ತ. ಚಂದಾದಾರ ತನ್ನ ಮೊಬೈಲ್ ಸಂಖ್ಯೆ, ಯುಎಎನ್ ಮತ್ತು ಆಧಾರ್ ನಂಬರ್ ಅನ್ನು ಲಿಂಕ್ ಮಾಡಿದ ನಂತರ ತಾನು ರಿಜಿಸ್ಟರ್ ಮಾಡಿರುವ ಮೊಬೈಲ್ ನಂಬರಿನಿಂದ ಸೊನ್ನೆ ಒಂದು ಒಂದು ಎರಡು ಎರಡು ಒಂಬತ್ತು ಸೊನ್ನೆ ಒಂದು ನಾಲ್ಕು ಸೊನ್ನೆ ಆರು ನಂಬರ್ಗೆ ಮಿಸ್ ಕಾಲ್ ಕೊಟ್ಟರೆ ಒಂದು ನಿಮಿಷದೊಳಗೆ ನಿಮ್ಮ ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಮೂಲಕ PF ಖಾತೆಯಲ್ಲಿ ಎಷ್ಟು ಹಣವಿದೆ ಎನ್ನುವ ಮಾಹಿತಿ ಲಭ್ಯವಾಗುತ್ತೆ. ಐದು ಕೋಟಿಗೂ ಹೆಚ್ಚು ಚಂದಾದಾರರನ್ನು ಹೊಂದಿರುವ ಭವಿಷ್ಯ ನಿಧಿ ಕಚೇರಿ ಹೊಸ ಹೊಸ ಪದ್ಧತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಅಳವಡಿಸಿಕೊಂಡು ಬರುತ್ತಿದೆ. ಆನ್ಲೈನ್ನಲ್ಲಿ ಆಧಾರ್ ಲಿಂಕ್, ಆನ್ಲೈನ್ ಮೂಲಕ ಇಪಿಎಫ್ ವರ್ಗಾವಣೆ, ಮೆಡಿಕಲ್ ಅಡ್ವಾನ್ಸ್ ಮುಂತಾದ ಪದ್ಧತಿಯನ್ನು ಜಾರಿಗೆ ತಂದಿದೆ. ಮತ್ತಷ್ಟು ಮುಂದಿನ ಅಪ್ಡೇಟ್ಗಳಿಗಾಗಿ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ Oneindia Kannada.